Hi friends, Manu cooking ಚಾನಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಚಿಕನ್ ಚಿಂಗಾರಿ. ಇವತ್ತು ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೀವಿ. ನಾವು ಇರೋದು 4 ಜನ ಅದೀವಿ. ಚಿಕನ್ನ ಮ್ಯಾರಿನೇಷನ್ ಮಾಡೋಣ ಬನ್ನಿ. ಈಗ ಜೀರಿಗೆ ಪುಡಿ ಹಾಕ್ಯಂತದೀವಿ. ಈಗ ಖಾರ ಪುಡಿ ಹಾಕ್ಯಂತದೀವಿ. ನಮಗೆ ಒಂದು ಸ್ವಲ್ಪ ಖಾರ ಇರಲಿ ಅಂತ ಒಂದು ಸ್ವಲ್ಪ ಖಾರ ಒಂದು ಸ್ವಲ್ಪ ಜಾಸ್ತಿ ಹಾಕ್ಯಂತದೀವಿ, ನಮಗೆ ಖಾರ ಇರಬೇಕು ಅಂತಂದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಈಗ ಧನಿಯಾ ಪುಡಿ ಹಾಕ್ಯಂತದೀವಿ. ಈಗ ಮಿಕ್ಸ್ ಮಾಡೋಣ ಬನ್ನಿ. ಕ್ಲೀನಾಗಿ ಮ್ಯಾರಿನೇಷನ್ ಆಗಬೇಕು. ಈಗ ನೋಡೋಕೆ ನೋಡಿರಿ, ಕಬಾಬ್ ಕಂಡಂಗೆ ಕಾಣ್ತಾ ಇದ್ದಾವೆ. ಕ್ಲೀನಾಗಿ ಈ ಥರ ಉಪ್ಪು ಖಾರ ಎಲ್ಲ ಉಪ್ಪು ಹತ್ಕೊಂಬಿಟ್ರೆ ಒಳ್ಳೆ ಟೇಸ್ಟ್ ಬರುತ್ತೆ, ರುಚಿನೂ ಬರುತ್ತೆ. ಎಲ್ಲ ನೆನ್ಕೊಂಬಿಟ್ಟಿರ್ತಾವಲ್ಲ ಉಪ್ಪು ಖಾರ ಪುಡಿ ಒಳಗೆ, ಹಾಗಾಗಿ ರುಚಿ ಇರುತ್ತೆ. ಈಗ ಚಿಕನ್ ಮ್ಯಾರಿನೇಷನ್ ಆಗಿದೆ. ಈಗ ಒಂದು 5 ನಿಮಿಷ ಮುಚ್ಚಿಡೋಣ.
ಸರಿ ಕಾಯಿಲಿ.
ಈಗ ಒಲೆ ರೆಡಿಯಾಗಿದೆ. ಚಿಕನ್ ಚಿಂಗಾರಿ ಮಾಡ್ಕೊಂಡು ನಾನು ಬನ್ನಿ.
ಚಿಂಗಾರಿ ಅಂತ ಇದ್ರ ಹೆಸರು. ಮಸ್ತಾಗಿರ್ತದ ಮಾತ್ರ. ಸಾಂಬಾರ್ ಥರ ಸ್ವಲ್ಪ ಶೇರ್ವಾ ರಸಮ್ ಟೈಪ್ ಬರ್ತದೆ, ಚೆನ್ನಾಗಿ ಬರುತ್ತೆ ಇದು. ಜಾಸ್ತಿ ಮಸಾಲೆನೂ ಇರಲ್ಲ, ಜಾಸ್ತಿ ನೀರು ಥರನೂ ಇರಲ್ಲ.
ಈಗ ಬಾಣಲಿ ಕಾದಿದೆ, ಎಣ್ಣೆ ಹಾಕ್ಯಣ ಬನ್ನಿ. ಎಣ್ಣೆ ನಾವು ಒಂದು ಸ್ವಲ್ಪ ಹಾಕ್ಯಂತಿದ್ದೀವಿ, ಒಂದು ಮೀಡಿಯಮ್ ಲೆಕ್ಕದಾಗ.
ಸಾಕ್ಬಿಡು ಸಾಕ್ಬಿಡು. ಎಲ್ಲ ಅಲ್ಲೇ ಜೋಡಿಸಿನಿ ಪಕ್ಕದಾಗೆ.
ಈಗ ಎಣ್ಣೆ ಕಾದಿದೆ.
ಮೆಣಸಿನ್ಕಾಯಿ ಹಾಕಿ.
ಈಗ ಈರುಳ್ಳಿ ಹಾಕ್ಯಂತಿದ್ದೀವಿ. ಹಾಗೆ ಮೆಣಸಿನ್ಕಾಯಿ ಹಾಕ್ಯಂತಿದ್ದೀವಿ. ಕ್ಲೀನಾಗೆ ಫ್ರೈ ಮಾಡ್ಕೊಳೋಣ. ಅದು ಕ್ಲೀನಾಗಿ ಫ್ರೈ ಆದಮೇಲೆ ಒಳ್ಳೆ ಟೇಸ್ಟು ಬರುತ್ತೆ.
ಚೆನ್ನಾಗಿ ಫ್ರೈ ಮಾಡ್ಕೊಳಪ್ಪ.
ಆಗ್ತೈತೆ ನೋಡಪ್ಪ ಫ್ರೈ.
ಈಗ ಫ್ರೈ ಆಗಿದೆ, ಟೊಮೆಟೊ ಹಣ್ಣು ಹಾಕ್ಯಣ ಬನ್ನಿ. ಈಗ ಟೊಮೆಟೊ ಹಣ್ಣು ಹಾಕಿದ ಮೇಲೆ ಒಂದು ಸ್ವಲ್ಪ ಫ್ರೈ ಮಾಡಬೇಕು.
ಟೊಮೆಟೊ ಹಣ್ಣು ಹಾಕಪ್ಪ, ದಪ್ಪನಾಗ ಇಟ್ಟಿರಲ್ಲ
ಕ್ಲೀನಾಗಿ ಇದಾಗಬೇಕು,
ತಿನ್ನಕ ಬಾಯಿಗೆ ಸಿಗ್ಲಿ ಅಂತ.
ಫ್ರೈ ಆದಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ.
ಹಂಗೆ. ಅವು ಸೇಮ್ ಚಿಕನ್ ಇದ್ದಂಗೆ ಸಿಗ್ತಾವ.
ಹಾ, ಸಿಗ್ತಾವ ನೋಡು.
ಒಲೆ ಅಂತೂ ಆಪೋದು ಹಾಗೆ ಇಲ್ಲ ಬಿಡಿ, ಭಾರಿ ದಿಗಿ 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 ಉರಿತಾ ಇದೆ.
ಒಲೆ ಮಾತ್ರ ದಿಗಿ ದಿಗಿ ಉರಿತೈತೆ ನೋಡು, ಸಖತ್ತಾಗಿ.
ನಮಗೆ ಅದು ಒಂದು ಹೆಲ್ಪ್ ಆಗಿಬಿಟ್ಟಿದೆ ನೋಡಿ.
ಹುಡ್ರು ಕಷ್ಟಪಟ್ಟಾರಪ್ಪ.
ಭಾಳ ಕಷ್ಟಪಟ್ಟಾರ ಬಿಡಪ್ಪ. ಬಿಡ.
ಅಲ್ಲದ ನೋಡ, ಕಟ್ಟಿಗೆ ಒಂದಿಟ್ಟಿದ್ದಾರೆ.
ಹಾಂ, ಕಟ್ಟಿಗೆ ಒಲೆ ಎಲ್ಲ ಜೋಡಿಸ್ತಾರೆ ಇವ್ರೆ. ಭಾಳ ಕೆಲಸ ಮಾಡ್ಯಾರ ನಮಗೆ. ಎಲ್ಲ ಮೀನು ಹಿಡಿಯಕ್ಕೆ ಹೋದೆ, ಬಾಡಿಗೆ ಕುಡಿಯೋಕೆ ಹೋದೆ, ಬರೀ ಅದೇ ಮಾಡ್ತಾರವರು ಮಾಡಂಗೆ.
ಹಂಗಮ್ಮ ಅಂತ.
ನೀನು ಅದಕ್ಕೆ ಮುಡ್ಸು, ಚೌಟ್ಕ ಮುಡ್ಸು, ಅದಕ್ಕೆ ಬರ್ತತ ಅವಾಗ. ಬೆಂಕಿಗೆ ಮುಡ್ಸು.
ಹಾ, ಬರಲ್ಲ ಅದು. ಏ, ನೀ ತಗೋಗುರು ಹೇಳ್ತೀನಿ. ಅದು ಖಾಲಿ ಅಲ್ಲಿ.
ಹ್ಞೂ ಹ್ಞೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬರೋಣ ಬರೋಣ. ಆಗ ಆಗ ಹುಷಾರು, ಬೆಂಕಿ ಹೆಂಗ ಮತ್ತೆ ಬಾಣ್ಲೆಗೆ ಬಂದಿತ್ತು.
ಅದು ಅವಾಗಲೇ ತಗೋಬೇಕಾಯ್ತು ನೀವು. ಹೆಂಗ್ ಬಂದೈತೆ ಗೊತ್ತಾ? ಎರಡು ಸತಿ.
ಆಗಲೇ ಭಾರಿ ಚೆನ್ನಾಗಿ ಬಂತಲ್ಲ ಆಗ ಬೆಂಕಿ.
ಎರಡು ಸತಿ ಬಂತದು.
ಏ ಗುರು, ಬರ್ತೈತಿ ಇಲ್ಲಿ.
ಸಾರಿ, ವಿಡಿಯೋದ ಮಿಸ್ ಆಗ್ಬಿಡ್ತದು. ಬಂದಿರೋ ಭಾರಿ ಸಖತ್ತಾಗಿರೋದು ತೋರ್ಸಕ್ಕೆ. ಅದು ಬಾ ಬಾ ಬೆಂಕಿ ಅಗ್ನಿದೇವಾ, ಒಂಚೂರು ಗಾಡ ಬರಪ್ಪ, ವಿಡಿಯೋಕ್ಕೆ ಚೆನ್ನಾಗಿ ಬರ್ತೈತಿ.
ಹಿಂಗಂದೆ ಅದ ಅದ
ನೀನ್ ತಗನಕ ಬಡತ್ತ ಅಂತೀಯಲ್ಲ, ತಗ ಒಂದ್.
ಅರ್ಶಿನ ಪುಡಿ, ಅರ್ಶಿನ ಪುಡಿ, ಜೀರಿಗೆ ಪುಡಿ, ಮತ್ ರುಚಿಗೆ ತಕ್ಕಷ್ಟು ಉಪ್ಪು,
ಅರಿಶಿನ ಪುಡಿ, ಜೀರಿಗೆ ಪುಡಿ,
ನೀವು
ಖಾರದ ಪುಡಿ.
ಖಾರ ಪುಡಿ,
ಈಗ ಮ್ಯಾರಿನೇಷನ್ ಮಾಡಿರೋಂಥ ಚಿಕನ್ ಹಾಕೋ, ಹೊಡಿ ಮಿಕ್ಸ್.
ನೀರ್ ಹಾಕು ಒಂದ್ ಸ್ವಲ್ಪ.
ಸ್ವಲ್ಪ ನೀರು ಹಾಕ್ರಪ್ಪ ಯಾರ ಬಂದು,
ಇಲ್ಲೇ ತಗೋಬಾರ್ದು.
ಚೂರು ನೀರು ಬಿಡ್ರಪ್ಪ ಯಾರ.
ತೆಗಿರಾಕ.
ಸಾಕು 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 ಬಿಡು, ಅಷ್ಟ್ರಾಗೆ ಮಾಡು. ಯಾಕಂದ್ರೆ ನೀರು ಭಾಳ ಹಾಕಿದ್ರೆ ಐತಲ್ಲ, ಆಮೇಲೆ ಪುಡಿಗಳು ಹಾಕ್ತೀವಲ್ಲ, ಮತ್ತದು ಗಾಢ ಚಿಕನ್ ಜೊತೆಗೆ ಅಂಟ್ಕೊನಲ್ಲ,
ನೀ ಗಂಡಿಗೆ ಆಮೇಲೆ ನೀರ್ ಹಾಕ್ತೀಯಾ?
ಬರೀ ಸಾಂಬಾರಿಗೆ ಅಂಟ್ಕೊಂತತಿ, ಅದಕ್ಕೆ ಮಿಕ್ಸ್.
ಯಾರು?
ಅನ್ನದಮ್ಮ ಅವರಿಬ್ರು, ಅವರಿಬ್ರಪ್ಪ.
ಈಗ ಚಿಕನ್ ಒಂದು ಸ್ವಲ್ಪ ಬೇಯಿಸ್ಕೊ.
ಏನ್ ಡಿಪಿ ಹೊಡ್ಯಾಕತ್ತಿದ್ರಲ್ಲಿ ಇಬ್ರು.
ಏ, ಆ ಹೊಗೆ ಅರ್ಧ ಕಣ್ಣೆ ಉರಿತದೆ ಮಾಡಕ.
ಏ ಆ ದೊಡ್ಡ ಕಟ್ಗೆ ತೆಗೆದ್ಬಿಡ್ರ, ಸಣ್ಣ ಬಿಡ್ರಿ ಬರೀ ಸುಮ್ಮನೆ ತಗ.
ನೀರ್ ಹಾಕ್ರಪ್ಪ, ನೀರ್ ಹಾಕ್ರಿ ರೊಕ್ಕ ಹೋಗಿ.
ಹಂಗಲ್ಲ, ಅವ ಕಟ್ಗಿನೇ ತೆಗೆದ್ಬಿಡ್ರಿ, ಇದಕ್ಕೆ ಸಾಕು, ಸ್ವಲ್ಪ ಹೊತ್ತು ಅಷ್ಟೇ ಬೇಯಿಸೋದಿನ್ನ.
ಹೇಳ್ದ ಮಾಡ್ರಿ, ನೀರ್ ಹಾಕ್ರಿ ಒಲಿಗೆ.
ನೀರು ಹಾಕಿದ್ರೆ ಇನ್ನೂ ಎದ್ದೇಳ್ತದು ಹೊಗೆ. ಆ ಕಡೆಗೆ ತೆಗೆದ್ಬಿಡ ಸುಮ್ಮನೆ, ನೀರಾಗ ಮುಟ್ಸೋದನ್ನ
ಮುಗ್ತಂದ್ರ ಸಾಕು ಚಿಕನ್.
ಮುಟ್ಸ್. ಅದೇ ಇರಲಿ, ಈ ಕಡೆ ಸೈಡಿಗೆ ಹಾಕು, ಒಣಕ್ಯಂದಿರಲಿ. ನೆಕ್ಸ್ಟ್ ವೀಡಿಯೋಗೆ ಬೇಕಾಗತ್ತೆ, ನೆಕ್ಸ್ಟ್ ವೀಡಿಯೋಗೆ ಬೇಕಾಗತ್ತೆ ತಗ ಅದು. ಇದು ಯಾಕೋ ಭಾಳ ತೊಂದರೆ ಕೊಡ್ತದೆ ನಮಗೆ ಹೊಗೆ ಮಾಡಿ, ಅದಕ್ಕೆ ತೆಗೆದು ಹೋಗಿದ್ದೀವಿ.
ಈಗ ನೀವು ಸುಮ್ ಒಟ ಒಟ ಅನ್ನಕತ್ತೀರಿ.
ಅವ್ನು ನಾಚ್ಕೊಂತೀಯಲ್ಲ ಮಕ ತೋರ್ಸಕ್ಕೆ, ಈಗ ನೋಡ್ಕೊಂಬಿಡ್ರಪ್ಪ ಅವ್ನ ಮಕ
ನೋಡ್ಕೊಂಡ್ರ.
ಕರೆಕ್ಟಾಗಿ ಹಿಡ್ದೀನಿ.
ಇಲ್ಲಿ ನಾಚ್ಕೊಂಡ್ರೆ
ಅವನೊಬ್ಬ ಯಾವ್ದೋ ಹುಡುಗಿ ಜೊತೆ ಕೊರಿತವನೆ,
ಫೇಮಸ್ ಆಕಂತಾಗ ನಾಳೆ ಯೂಟ್ಯೂಬರ್.
ನಾಳೆ ಫೇಮಸ್ ಅಕ್ಕಂದಾಗ ಅವನು ಏನು ಮಾಡೋದು ಬಿಟ್ಟು ಅಲ್ಲಿ ಫೋನಾಗ ಹುಡುಗಿ ಜೊತೆ ಮಾತಾಡ್ಕೊಂತಾನೆ ಅಂತ ನೋಡ್ರ ಅವನು. ಯೋಟ್ರನ ಅವನಿಗೆ ಮಾಡ್ರಪ್ಪ, ಆಮೇಲೆ ಬಂದು ಉಣ್ತೀನಿ ಅಂತ.
ಹಿಂಗ.
ಐದು ಬಂದಿದ್ದೀವಿ, ಅದಕ್ಕೆ ಒಂದು ಸ್ವಲ್ಪ ನೀರು ಬಿಡ್ಕೊಂತ ಇದೀವಿ, ವಾಟ್ರಿಗೆ ಈಡ್ ಬರಲಿ ಅಂತ. ಈಗ ಗ್ರೇವಿ ಥರ ಕಾಣ್ತೈತೆ ನೋಡಪ್ಪ, ಒಂಚೂರು ಈಡು ಬರ್ತತಿ, ನಂಬಿಕೆ ಐತೆ ನನಗೆ.
ಹಾ, ಬರ್ತದ.
ಈಗ ಚಿಕನ್ ಚಂಗಾರಿಗೆ ನಾವು ಗೋಡಂಬಿ ಪುಡಿನ ಸೇರಿಸ್ತಾ ಇದ್ದೀವಿ.
ಗೋಡಂಬಿ ಪುಡಿ,
ಈ ಗೋಡಂಬಿ ಇರುತ್ತಲ್ವ, ಅದನ್ನೇ ಜಜ್ಜಿ ಒಂದು ಸ್ವಲ್ಪ ಪುಡಿ ಮಾಡಿಕೊಂಡು ಅದನ್ನ ಹಾಕ್ತಾ ಇದೀವಿ. ಯಾಕಂತಂದರೆ ಇದು ಚಿಕನ್ ಚಿಂಗಾರಿಗೆ ಮೇನು ಇಂಗ್ರೀಡಿಯೆಂಟ್ ಇದು. ಸೊ ಅದಕ್ಕೋಸ್ಕರ ಈಗ ಗರಂ ಮಸಾಲ ಹಾಕ್ತಾ ಇದೀವಿ.
ಗರಂ ಮಸಾಲ,
ಅದ್ರ ಜೊತೆ ಗರಂ ಮಸಾಲ ಸ್ವಲ್ಪ ಹಾಕ್ಬೇಕಾಯ್ತು, ಇರಲಿ ಬಿಡು, ನಡೀತೈತಿ, ನಮ್ಮ ಹುಡುಗರು ತಿಂತಾರೆ ಹೆಂಗಿದ್ರು.
ಚಿಕನ್ ಮಸಾಲ,
ನೆಕ್ಸ್ಟು ಚಿಕನ್ ಮಸಾಲ ಹಾಕ್ತಾ ಇದೀವಿ ಒಂದು ಸ್ವಲ್ಪ.
ಇದು ಪೆಪ್ಪರ್ ಚಾಟ್ ಮಸಾಲ.
ಈಗ ಚಾಟ್ ಮಸಾಲ ಹಾಕ್ತಾ ಇದೀವಿ ಒಂದು ಸ್ವಲ್ಪ, ಮತ್ತೆ ಸ್ವಲ್ಪ ಮೆಣಸಿನ್ಕಾಯಿ ಪುಡಿನ ಹಾಕಿದೀವಿ ಹಂಗೆಯ.
ಚೆನ್ನಾಗಿ ಮಿಕ್ಸ್ ಹಂಗೆ ಗುರಾಡು.
ಆಗೈತಪ್ಪ ಮಿಕ್ಸ್.
ಸಾಕಾಗತ್ತ ನೀರು ಏನು ಗ್ರೇವಿ?
ಏ ಸಾಕು, ಇದೇ ಬೇಕಾದಟ್ಟಾಗೈತಿ.
ಎಷ್ಟು ಸಾಕಾಗ್ಬೋದು ನೋಡ್ತಾ ಇರ್ಬೋದು ನೀವು. ನಮ್ಮ ಹುಡುಗ ಪಾಪ ಈಗ ಮಕ ತೋರ್ಸಲೇ ಒಂಚೂರು. ನಮ್ಮ ಹುಡುಗ ಕಷ್ಟಪಟ್ಟು ಒಲೆ ಹೊಸ್ತವನು ಈಗ ಒಂಚೂರು ಊರಿಗೆ. ವಾವ್, ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ ಇವಾಗ. ಇಲ್ಲ ಕೆಳಗೆ ಕುಂದ್ರು.
ಹಾಂ, ಯಾವ
ಸೊ ಟೇಸ್ಟ್ ನೋಡ, ಏನಾಗಲ್ಲ
ಹಾಕಂಗಾಗಿ ಮತ್ತೆ ತಂಗಿದಿ ಬಿಲ್ ಹಾಕಂಗಿ.
ನೋಡಪ್ಪ. ಉಪ್ಪು ಖಾರ ಎಲ್ಲ ಕಮ್ಮಿ ಆಯ್ತಾ? ಕರೆಕ್ಟ್ ಆಯ್ತಾ? ಸಖತ್ತಾಗೈತಾ?
ಮಕ್ಕಳಿಗೆ ವರ್ಷ ಅರ್ಧ ಮರ್ಧ ತಿಂದು
ಮುಗುಳಿ ವರ್ಷ ಅಂತೀಯಲ್ಲೋ ಅದನ್ನ ಕೈ ತೊಳ್ಕಾಕ ನೀಟಾಗಿ.
ತಿಂದು ಕೊತ್ತಂಬರಿ
ಈಗ ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ತಾ ಇದೀವಿ. ಫ್ಲವರ್ ಡೆಕೋರೇಷನ್ ನೀಟಾಗಿ ಡೆಕೋರೇಟ್ ಮಾಡಪ್ಪ ಅದನ್ನೆಲ್ಲ.
ಮಾಡ್ತದೆ ನೋಡಪ್ಪ.
ನೋಡ್ದಾರ ಹಂಗೆ ಕಣ್ಣೆಸ್ರು ಹಂಗೆ ಬಿಡ್ಬೇಕು.
ಸಾಕ ಸಾಕೇನಪ್ಪ?
ಸಾಕು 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 ಬಿಡು.
ಗೊತ್ತಿಲ್ಲ.
ವಾವ್, ಈಗ ಚಿಕನ್ ಚಿಂಗಾರಿ ಮಸಾಲಾ ಗ್ರೇವಿ ರೆಡಿಯಾಗಿದೆ ಇವಾಗ. ಕೊತ್ತಂಬರಿ ಹಾಕಿದ್ದೀವಿ, ಅದೊಂದು ಚೂರು ಬೆಂದು ಬಿಟ್ರೆ ಆದಂಗೆ.
ಇಡ್ಲಿ
ನೋಡಪ್ಪ ಟೇಸ್ಟ್ ಹೆಂಗೈತೆ,
ಸಕ್ಕತ್ತಾಗೈತಣ್ಣ.
ನೀಟಾಗಿ ನೆಕ್ ನೋಡು ಹೇಳೋ.
ನೀವು ಕೊಡಕ್ ಆಟಕ್ಕೆ ಅಂತ
ಏನೋ ನಮ್ಮ ಹುಡುಗ ಚೆನ್ನಾಗೈತೆ ಅಂತ ಅಂದಾನೆ, ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ ಊಟ ಮಾಡಾಕರೆ. ಬಾರ್ಲಿ ಹುಡುಗ,
ಅದಕ್ಕೆ ಸುಮ್ಮನೆ ನಿಂತೆ ನಾನು.
ಸಿಕ್ಕದೆ ಚಾನ್ಸ್, ನೀರು ಹರಿತೈತೆ ಅಂತ ಬೈಕ್ ತೊಳೆಯಕ್ಕೆ ನಿಂತವನೀಗ. ಚಿಕನ್ ಬೆಂದತ್ತ ಇಲ್ಲಿ ನೋಡಪ್ಪ ಒಂದ್ಸಲ ಇದ್ಕೋ.
ಏ ಬೆಂದತ್ ನೋಡಪ್ಪ, ಬೆಂದತಪ್ಪ.
ಬೆಂದತ್ತಾ?
ಹಾಂ,
ಸಾಕು ತಗ ಹಂಗಾರೆ, ತೆಗ್ದಿಟ್ಬಿಡು ಈಗ.
ಫೋನ್ ಮಾಡು.
ಇದ್ರಲ್ಲಿ ನಾನು ಸಾರೇ ಬರಂಗಿಲ್ಲ.
65 chicken.
Chicken chingari.
Cut ಮಾಡಿದ್ಯಾ?
ದೊಡ್ಡ ಮನೆ.
ಕುಕಿಂಗ್ ಅಡ್ಡ.
ಇವತ್ತಿನ ಸ್ಪೆಷಲ್ ಚಿಕನ್ ಚಿಂಗಾರಿ.
chicken ಚಿಂಗಾರಿ.
ಒಗ್ರ ಒಗ್ರದ ಒಂಥರ ಅದ.
ಈರುಳ್ಳಿ ಕೊಡುವ ನಂಗೆ. ಈರುಳ್ಳಿ.
chicken chingari.
ಈರುಳ್ಳಿ
ಹೆಂಗೈತ್ರಪ್ಪ ಅಡುಗೆ?
ಸೂಪರ್.
ಇಲ್ಲೊಂದು ಕೊಡು.
ಸೂಪರು.